ನಮಸ್ಕಾರ, ಲೀಗಲ್ ಫ್ರೆಂಡ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಬಾಡಿಗೆದಾರರಾಗಿ ನಿಮ್ಮ ಹಕ್ಕುಗಳ ಬಗ್ಗೆ ತಿಳಿಯೋಣ. ಬಾಡಿಗೆ ಮನೆಯಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ತಮ್ಮ ಕಾನೂನುಬದ್ಧ ಹಕ್ಕುಗಳನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯ. ಇದು ನಿಮ್ಮನ್ನು ಅನಗತ್ಯ ಸಮಸ್ಯೆಗಳಿಂದ ರಕ್ಷಿಸುತ್ತದೆ ಮತ್ತು ನಿಮ್ಮ ಹಿತಾಸಕ್ತಿಗಳನ್ನು ಕಾಪಾಡುತ್ತದೆ. ಲಿಖಿತ ಬಾಡಿಗೆ ಒಪ್ಪಂದದ ಹಕ್ಕು. ಪ್ರತಿಯೊಬ್ಬ ಬಾಡಿಗೆದಾರರಿಗೂ ಲಿಖಿತ ಬಾಡಿಗೆ ಒಪ್ಪಂದವನ್ನು ಹೊಂದುವ ಹಕ್ಕಿದೆ. ಇದು ಬಾಡಿಗೆ ಅವಧಿ, ನಿಯಮಗಳು ಮತ್ತು ಷರತ್ತುಗಳನ್ನು ಸ್ಪಷ್ಟಪಡಿಸುತ್ತದೆ. ಭವಿಷ್ಯದ ವಿವಾದಗಳನ್ನು ತಪ್ಪಿಸಲು ಇದು ನಿರ್ಣಾಯಕವಾಗಿದೆ. ಗೌಪ್ಯತೆಯ ಹಕ್ಕು. ಬಾಡಿಗೆದಾರರಿಗೆ ತಮ್ಮ ಬಾಡಿಗೆ ಮನೆಯಲ್ಲಿ ಗೌಪ್ಯತೆಯ ಹಕ್ಕಿದೆ. ಮನೆ ಮಾಲೀಕರು ಪೂರ್ವ ಸೂಚನೆಯಿಲ್ಲದೆ ಮನೆಗೆ ಪ್ರವೇಶಿಸುವಂತಿಲ್ಲ. ಸಾಮಾನ್ಯವಾಗಿ ಪ್ರವೇಶಿಸುವ ಮೊದಲು 24ರಿಂದ 48 ಗಂಟೆಗಳ ಸೂಚನೆ ನೀಡಬೇಕು. ಸುರಕ್ಷಿತ ಮತ್ತು ವಾಸಯೋಗ್ಯ ಪರಿಸರದ ಹಕ್ಕು. ಬಾಡಿಗೆದಾರರು ಸುರಕ್ಷಿತ ಮತ್ತು ವಾಸಯೋಗ್ಯ ಪರಿಸರದಲ್ಲಿ ವಾಸಿಸುವ ಹಕ್ಕನ್ನು ಹೊಂದಿದ್ದಾರೆ. ಮನೆ ಮಾಲೀಕರು ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್ ಮತ್ತು ನೈರ್ಮಲ್ಯವನ್ನು ಒದಗಿಸಬೇಕು. ಯಾವುದೇ ಪ್ರಮುಖ ದುರಸ್ತಿಗಳನ್ನು ಸಕಾಲದಲ್ಲಿ ಮಾಡಿಸಬೇಕು. ನ್ಯಾಯಯುತ ಬಾಡಿಗೆಯ ಹಕ್ಕು. ಬಾಡಿಗೆಯನ್ನು ಬಾಡಿಗೆ ಒಪ್ಪಂದದ ಪ್ರಕಾರ ನಿಗದಿಪಡಿಸಬೇಕು. ಮನೆ ಮಾಲೀಕರು ಏಕಾಏಕಿ ಅಥವಾ ಅಸಮಂಜಸವಾಗಿ ಬಾಡಿಗೆಯನ್ನು ಹೆಚ್ಚಿಸುವಂತಿಲ್ಲ. ಬಾಡಿಗೆ ಹೆಚ್ಚಳಕ್ಕೆ ಸೂಕ್ತ ಸೂಚನೆ ಮತ್ತು ಕಾರಣ ಇರಬೇಕು. ಬಾಡಿಗೆ ಹೆಚ್ಚಳಕ್ಕೆ ಸೂಕ್ತ ಸೂಚನೆಯ ಹಕ್ಕು. ಬಾಡಿಗೆ ಹೆಚ್ಚಿಸುವ ಮೊದಲು ಮನೆ ಮಾಲೀಕರು ಬಾಡಿಗೆದಾರರಿಗೆ ಸೂಕ್ತ ಅವಧಿಯ ಸೂಚನೆ ನೀಡಬೇಕು. ಈ ಅವಧಿಯು ಸಾಮಾನ್ಯವಾಗಿ 30ರಿಂದ 60 ದಿನಗಳಾಗಿರುತ್ತದೆ. ಒಪ್ಪಂದದಲ್ಲಿ ನಿರ್ದಿಷ್ಟಪಡಿಸಿದಂತೆ ಇದು ಬದಲಾಗಬಹುದು. ಭದ್ರತಾ ಠೇವಣಿ ಮರುಪಾವತಿಯ ಹಕ್ಕು. ಬಾಡಿಗೆ ಅವಧಿ ಮುಗಿದ ನಂತರ ಬಾಡಿಗೆದಾರರಿಗೆ ತಮ್ಮ ಭದ್ರತಾ ಠೇವಣಿ ಮರುಪಾವತಿ ಪಡೆಯುವ ಹಕ್ಕಿದೆ. ಮನೆಗೆ ಯಾವುದೇ ಹಾನಿಯಾಗದಿದ್ದರೆ ಠೇವಣಿಯನ್ನು ನಿಗದಿತ ಸಮಯದೊಳಗೆ ಹಿಂದಿರುಗಿಸಬೇಕು. ತಾರತಮ್ಯದಿಂದ ಮುಕ್ತವಾಗಿರುವ ಹಕ್ಕು. ಬಾಡಿಗೆದಾರರು ಧರ್ಮ, ಜಾತಿ, ಲಿಂಗ, ಜನಾಂಗ ಅಥವಾ ರಾಷ್ಟ್ರೀಯತೆಯ ಆಧಾರದ ಮೇಲೆ ತಾರತಮ್ಯಕ್ಕೆ ಒಳಗಾಗಬಾರದು. ಮನೆ ಮಾಲೀಕರು ಬಾಡಿಗೆಗೆ ನೀಡುವಾಗ ಅಥವಾ ಬಾಡಿಗೆ ಅವಧಿಯಲ್ಲಿ ತಾರತಮ್ಯ ಮಾಡುವಂತಿಲ್ಲ. ದುರಸ್ತಿ ಮತ್ತು ನಿರ್ವಹಣೆಯ ಹಕ್ಕು. ಮನೆ ಮಾಲೀಕರು ಆಸ್ತಿಯನ್ನು ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳಲು ಜವಾಬ್ದಾರರಾಗಿರುತ್ತಾರೆ. ಬಾಡಿಗೆದಾರರು ಅಗತ್ಯ ದುರಸ್ತಿಗಳನ್ನು ವಿನಂತಿಸುವ ಹಕ್ಕನ್ನು ಹೊಂದಿದ್ದಾರೆ. ಸಕಾಲದಲ್ಲಿ ದುರಸ್ತಿ ಮಾಡದಿದ್ದರೆ ಬಾಡಿಗೆದಾರರು ಕಾನೂನು ಕ್ರಮ ಕೈಗೊಳ್ಳಬಹುದು. ಅಕ್ರಮವಾಗಿ ಹೊರಹಾಕುವುದರ ವಿರುದ್ಧ ರಕ್ಷಣೆ. ಮನೆ ಮಾಲೀಕರು ಬಾಡಿಗೆದಾರರನ್ನು ಕಾನೂನುಬದ್ಧ ಪ್ರಕ್ರಿಯೆಗಳನ್ನು ಅನುಸರಿಸದೆ ಹೊರಹಾಕುವಂತಿಲ್ಲ. ಹೊರಹಾಕಲು ಸೂಕ್ತ ನೋಟಿಸ್ ಮತ್ತು ನ್ಯಾಯಾಲಯದ ಆದೇಶದ ಅಗತ್ಯವಿರುತ್ತದೆ. ಬಾಡಿಗೆ ರಸೀದಿ ಪಡೆಯುವ ಹಕ್ಕು.
ಪ್ರತಿ ಬಾಡಿಗೆ ಪಾವತಿಗೆ ಬಾಡಿಗೆದಾರರು ರಸೀದಿ ಪಡೆಯುವ ಹಕ್ಕನ್ನು ಹೊಂದಿದ್ದಾರೆ. ಇದು ಬಾಡಿಗೆ ಪಾವತಿಯ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಭವಿಷ್ಯದ ಯಾವುದೇ ವಿವಾದಗಳನ್ನು ಪರಿಹರಿಸಲು ಇದು ಸಹಾಯಕವಾಗಿದೆ. ನಿಮ್ಮ ಹಕ್ಕುಗಳು ಉಲ್ಲಂಘನೆಯಾದಾಗ ಮೊದಲು ಮನೆ ಮಾಲೀಕರೊಂದಿಗೆ ಮಾತುಕತೆ ನಡೆಸಿ. ಸಮಸ್ಯೆ ಬಗೆಹರಿಯದಿದ್ದರೆ ಕಾನೂನು ಸಲಹೆ ಪಡೆಯಲು ಹಿಂಜರಿಯಬೇಡಿ. ಎಲ್ಲಾ ಸಂವಹನಗಳನ್ನು ಲಿಖಿತವಾಗಿ ಇಟ್ಟುಕೊಳ್ಳಿ. ಈ ಹಕ್ಕುಗಳನ್ನು ತಿಳಿದುಕೊಳ್ಳುವ ಮೂಲಕ ನೀವು ಬಾಡಿಗೆದಾರರಾಗಿ ನಿಮ್ಮ ಸ್ಥಾನವನ್ನು ಬಲಪಡಿಸಬಹುದು. ಈ ಮಾಹಿತಿ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇವೆ. ಹೆಚ್ಚಿನ ಕಾನೂನು ಸಲಹೆಗಳಿಗಾಗಿ ಲೀಗಲ್ ಫ್ರೆಂಡ್ ಚಾನೆಲ್ಗೆ ಚಂದಾದಾರರಾಗಿ. ಧನ್ಯವಾದಗಳು.